ನಮಸ್ಕಾರ ಸ್ನೇಹಿತರೆ, ASV ಪ್ರಪಂಚಕ್ಕೆ ಸ್ವಾಗತ. ನಾನು ಲಾಸ್ಟ್ ವೀಕು ಧರ್ಮಕ್ಷೇತ್ರ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿದ್ವಲ್ಲ, ಅಲ್ಲೇ ಕಾಲಳತೆ ದೂರದಲ್ಲಿ ಒಂದು ಸ್ವಲ್ಪ ಒಂದು 100-200 ಮೀಟರ್ ದೂರದಲ್ಲಿ ಇಲ್ಲಿ ಸಾಯಿಬಾಬಾ ಮಂದಿರ ಸಹ ಇದೆ. ತುಂಬ ಶಿರಡಿ ಸಾಯಿಬಾಬಾ ತುಂಬಾ ಚೆನ್ನಾಗಿದೆ ಅದು ಸಹ. ಎಷ್ಟಂದರೂ ಅವರು ಹಿಂದೂ ಮುಸ್ಲಿಂ ಇಬ್ಬರ ಫಾಲೋಯರು ಅಲ್ಲ. ಸೊ ಒಂದು ಥರದಲ್ಲಿ ನಾವು ಓದಿದ ಕತೆ ಪ್ರಕಾರ ಅವರು ದತ್ತಾತ್ರೇಯ ಸ್ವಾಮಿಗಳ ಇನ್ಕಾರ್ನೇಷನ್ ಅಂತಲೂ ಹೇಳ್ತಾರೆ, ಅಂದರೆ ಅವತಾರ ಅಂತ. ಹಾಗಾಗಿ ಎಲ್ಲೇ ನೋಡಿದರೂ ನಿಮಗೆ ಶಿರಡಿ ಸಾಯಿಬಾಬನ ಜೊತೆಯೇ ದತ್ತಪೀಠ ಸಹ ಇರುತ್ತೆ. ಇಲ್ಲೂ ಸಹ ಹಾಗೆ ಎರಡೂ ಇತ್ತು. ಸಾಯಿಬಾಬಾ ವಿಗ್ರಹನೂ ಪೂಜೆ ಮಾಡ್ತಾರೆ, ಹಾಗೆ ಪಕ್ಕದಲ್ಲೇ ದತ್ತಾತ್ರೇಯ ದೇವರ ಮೂರ್ತಿ ಸಹ ಇದೆ, ಅಲ್ಲೂ ಸಹ ಪೂಜೆ ಮಾಡ್ತಾ ಇರ್ತಾರೆ. ಹಾಗೆ ಹೊರಗಡೆಯಿಂದ ಹನುಮಂತ ದೇವರು, ಆಮೇಲೆ ಲಕ್ಷ್ಮೀ ಹಯಗ್ರೀವ ದೇವರು ಎಲ್ಲ ಇದೆ. ತುಂಬ ನೋಡಿ ಇಲ್ಲಿ ಇದು ಸಾಯಿಬಾಬಾ ಆದರೆ ಪಕ್ಕದಲ್ಲೇ, ಇಲ್ಲೇ ಪಕ್ಕದಲ್ಲಿ ದತ್ತಾತ್ರೇಯ ಸ್ವಾಮಿಗಳು ಇರ್ತಾರೆ. ನಾನು ಹೇಳಿ ತೋರಿಸ್ತೀನಿ ರೀ. ನಡಿ ಪೂಜೆಯಲ್ಲಿ ಎರಡೂ ಕಡೆಯೂ ಅಲ್ಲೂ ಪೂಜೆ ಮಾಡ್ತಾರೆ ಪಕ್ಕದಲ್ಲಿ. ಆಮೇಲೆ ದತ್ತ ದೇವರಿಗೂ ನೋಡಿ, ಇದು ದತ್ತಾತ್ರೇಯ ಸ್ವಾಮಿ, ಎರಡೂ ಕಡೆಯೂ ಪೂಜೆ ಮಾಡ್ತಾ ಇರ್ತಾರೆ. ತುಂಬ ಅವತ್ತಂತೂ ಗುರುವಾರ ಆಗಿದ್ದಕ್ಕೆ ಜನ ಜಾಸ್ತಿ ಇದ್ದರು. ನಾವು ಈವನ್ ಬಾಬಾ ಬುಡನ್ಗಿರಿ ದತ್ತಪೀಠನೂ ಸಹ ಒಟ್ಟಿಗೆ ಇರೋದು ನೋಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿತ್ತಂತಂದರೆ ಅಷ್ಟು ಚೆನ್ನಾಗಿತ್ತು. ಹೀಗೆ ಹೊರಗಡೆ ಸಾಲಲ್ಲಿ ಈ ಥರ ದೇವರುಗಳು. ನಾನು ಲಕ್ಷ್ಮೀ ಹಯಗ್ರೀವದ ಅವತ್ತು ತೊಗೊಳಕ್ಕೆ ಇಲ್ಲಿ ಒಂದು ಪಾದುಕೆ ಸಹ ಇದೆ, ಅದನ್ನು ಪೂಜೆ ಮಾಡ್ಬೋದು. ನೋಡಿ ಹೊರಗಡೆ ಈ ರೀತಿ ಒಂದು ವಿಗ್ರಹ ನೀರು ಹಾಕ್ತಾ ಇರಂಗೆ. ತುಂಬ ಇದಂತೂ ಎಲ್ಲ ಜನ ಬಂದವರೆಲ್ಲ ಇಲ್ಲಿ ಫೋಟೋಸ್ ಎಲ್ಲ ತೆಕ್ಕೊಳ್ತಾ ಇರ್ತಾರೆ. ಒಟ್ಟಿನಲ್ಲಿ ತುಂಬ ಚೆನ್ನಾಗಿತ್ತು ಈ ಪ್ಲೇಸು. ಒಳ್ಳೆ ಮೇಲ್ಗಡೆ ಈ ಥರ ಸ್ಟ್ಯಾಚ್ಯೂ, ಅದೇನೇ ಒಂದು ದೊಡ್ಡ ಅಟ್ರ್ಯಾಕ್ಷನ್ ಅಂತ ಹೇಳ್ಬೋದು. ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಕಾಶದ ಮೋಡಕ್ಕೂ ಆ ವಿಗ್ರಹಕ್ಕೂ ಒಂಥರ ಅಲ್ಲೇ ಎಲ್ಲೋ ಕೂತಿದ್ದಾರೆ ಅನ್ನೋ ಹಾಗೆ ತುಂಬ ಚೆನ್ನಾಗಿತ್ತು. ನೀವು ಸಹ ಖಂಡಿತ ವಿಸಿಟ್ ಮಾಡಿ. ಇದು ಇರೋದು Bengaluru Kammasandra main road, Vaddarahalli, Kadabagere post ಅಂತ, ಬೆಂಗಳೂರು ನಾರ್ತಲ್ಲಿ ಬರುತ್ತೆ. ಸೊ ಖಂಡಿತ ತುಂಬ ಚೆನ್ನಾಗಿದೆ. ಎರಡೂ ನೋಡ್ಕೊಂಡು ಬಂದುಬಿಡ್ಬೋದು ನೀವು. ಪಕ್ಕದಲ್ಲೇ ರಾಘವೇಂದ್ರ ಸ್ವಾಮಿಗಳ ಕ್ಷೇತ್ರ ಸಹ ಇದೆ, ಇದು ಸಹ ಇದೆ, ನೋಡಿಕೊಂಡು ಬರ್ಬೋದು.
ಹೋಗಿ ಖಂಡಿತ ವಿಸಿಟ್ ಮಾಡಿ. ರಾಯರ ಆಶೀರ್ವಾದದ ಜೊತೆಗೆ ಸಾಯಿಬಾಬಾ ಆಶೀರ್ವಾದ ಸಹ ತಗೊಂಡು ಬನ್ನಿ. ಇಬ್ಬರು ತುಂಬಾ ಪವಾಡ ಪುರುಷರು, ಖಂಡಿತ ವಿಸಿಟ್ ಮಾಡಿ. ಹಾಗೆ ಮರೀದೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.